ಏನ್ರಿ ಗಿರ್ಜಕ್ಕ, ಏನು ಮಾಡ್ತಾ ಇದ್ದೀರಾ? ಮನೆ ಕೆಲಸ ಮಾಡ್ತಾ ಇದ್ದೆ ಕಣೆ. ಏನೇ ಶೋಭಾ, ಇಷ್ಟು ದಿನ ಆದಮೇಲೆ ನಾನು ನೆನಪಾದ್ನಾ? ಹಾಗೇನಿಲ್ಲ ಕಣ್ರಿ ಗಿರ್ಜಕ್ಕ, ಮನೆ ಕಡೆ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ ಗಿರ್ಜಕ್ಕ. ಹೌದಾ, ಮತ್ತೇನು ಸಮಾಚಾರ ಶೋಭಾ? ಗಿರ್ಜಕ್ಕ, ನಾನು ಮಾತುಕತೆ ನಿಮ್ಮ ಜೊತೆ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ ಗಿರ್ಜಕ್ಕ, ಸಪೋರ್ಟ್ ಮಾಡಿ, ಎಲ್ಲರಿಗೂ ಹೇಳಿ. ಸರಿ ಕಣೆ, ಸಬ್ಸ್ಕ್ರೈಬ್ ಮಾಡ್ತೀನಿ, ನನಗೆ ಗೊತ್ತಿರೋರಿಗೆ ಹೇಳ್ತೀನಿ. ಅಲ್ಲ ಕಣೆ ಶೋಭಾ, ಏನು ವಿಡಿಯೋ ಮಾಡ್ತಾ ಇದೀಯಾ? ಗಿರ್ಜಕ್ಕ, ನಾನು ಮಾಡೋ ವಿಡಿಯೋದಲ್ಲಿ ಹಳ್ಳಿ ಜನರ ಮಾತುಕತೆ, ಕಾಮಿಡಿ, ಜನರ ಜೀವನ ಶೈಲಿ, ಹಾಗೆ ಸಿಂಪಲ್ ಮನೆಮದ್ದು, ನನಗೆ ಗೊತ್ತಿರೋ ವಿಷಯ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗಿರ್ಜಕ್ಕ. ಸರಿ ಶೋಭಾ, ಜನರಿಗೆ ಇಷ್ಟ ಆಗೋ ಥರ ವಿಡಿಯೋ ಮಾಡು, ಕನ್ನಡಿಗರು ಸಪೋರ್ಟ್ ಮಾಡ್ತಾರೆ. ಹೌದು ಗಿರ್ಜಕ್ಕ, ಕನ್ನಡಿಗರು ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.